ಹಾಯ್ ಎಲ್ಲರಿಗೂ ನಮಸ್ಕಾರ. ಜ್ಯೋತಿಷ್ಯ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕಟಕ ರಾಶಿಯವರನ್ನು ಯಾವ ಥರ ಇಂಪ್ರೆಸ್ ಮಾಡಬೇಕು ಅಂದರೆ, ಕಟಕ ರಾಶಿಯವರನ್ನು ನಿಮ್ಮತ್ತ ಆಕರ್ಷಿತವರನ್ನಾಗಿ ಮಾಡಲಿಕ್ಕೆ ಯಾವ ಥರ ಎಲ್ಲ ಪಾಯಿಂಟನ್ನು ಗಮನದಲ್ಲಿ ಇಟ್ಕೊಳ್ಬೇಕು ಅಂತೂ ಒಟ್ಟಾರೆಯಾಗಿ ಕಟಕ ರಾಶಿಯವರನ್ನು ಯಾವ ಥರ ಇಂಪ್ರೆಸ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಒಂದೊಂದಾಗಿ ನೋಡ್ತಾ ಹೋಗಿ. ಸಾಮಾನ್ಯವಾಗಿ ಕಟಕ ರಾಶಿಯವರನ್ನು ನೀವು ಅಟ್ರಾಕ್ಷನ್ ಮಾಡಲಿಕ್ಕೆ ನಿಮಗೆ ಈ ಕೆಳಕಂಡಂಥ ಒಂದು ಈ ಪಾಯಿಂಟ್ಸ್ಗಳೆಲ್ಲ ತುಂಬ ಒಂದು ಮಹತ್ವಕಾರಿಯಾಗಿರ್ತದೆ. ಈ ಮೊದಲನೇದಾಗಿ ಇವರು ಸಾಮಾನ್ಯವಾಗಿ ಕಟಕ ರಾಶಿಯವರಿಗೆ ಬೇರೆಯವರ ಮೇಲೆ ಕರುಣೆ ಅನುಕಂಪ ಜಾಸ್ತಿನೇ ಇರ್ತದೆ. ಸಾಮಾನ್ಯವಾಗಿ ಅಂದರೆ ಇವರದ್ದು ಸ್ವಭಾವದ ಗುಣನ ಆ ಥರ ಇರ್ತದೆ. ಅಂದರೆ ಬೇರೆಯವ್ರ ಮೇಲೆ ಅನುಕಂಪ, ಕರುಣೆ, ದಯೆ ಈ ಥರ ಒಂದು ತುಂಬ ಒಂದು ಇರ್ತದೆ ಇವರಿಗೆ. ಈ ಕಾರಣ ಇವರನ್ನು ಯಾರು ಈ ಕಟಕ ರಾಶಿಯವ್ರನ್ನ ತುಂಬ ಒಂದು ಕೇರಿಂಗ್ ಮಾಡ್ತಾರೆ ಅವರತ್ರ ತುಂಬ ಒಂದು ಜಾಸ್ತಿ ಅಟ್ರಾಕ್ಷನ್ ಆಗ್ತಾರೆ ಇವರು. ಅಂದರೆ ತಮ್ಮನ್ನು ತುಂಬ ಕೇರಿಂಗ್ ಮಾಡ್ತಾರಲ್ಲ, ಅವ್ರ ಬಗ್ಗೆ ತುಂಬ ಒಂದು ಅಟ್ರಾಕ್ಟ್ ಆಗ್ತಾರೆ ಇವರು ಕಟಕ ರಾಶಿಯವರು. ಮತ್ತು ಇವರನ್ನು ಕಟಕ ರಾಶಿಯವರನ್ನ ತುಂಬ ಒಂದು ನೀವು ಅರ್ಥ ಮಾಡಿಕೊಂಡ್ರೆ ಕೂಡ ಅವರು ನಿಮ್ಮತ್ತ ಒಂದು ಅಟ್ರಾಕ್ಷನ್ ಆಗ್ತಾರೆ ಅವರು. ಯಾಕಂದರೆ ಇವರಿಗೆ ಸಾಮಾನ್ಯವಾಗಿ ಕಟಕ ರಾಶಿಯವರಿಗೆ ತಮ್ಮನ್ನು ಬೇರೆಯವರು ತುಂಬ ಒಂದು ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥ ಒಂದು ಮೈಂಡ್ಸೆಟ್ ಇರ್ತದೆ. ಆ ಕಾರಣ ನೀವು ಇವರನ್ನು ತುಂಬ ಒಂದು ಕೇರಿಂಗು ಮತ್ತು ಅರ್ಥ ಮಾಡಿಕೊಳ್ಳೋದು ಈ ಥರ ಎಲ್ಲ ಮಾಡಿದರೆ ಇವರು ನಿಮ್ಮತ್ತ ಆಟೋಮೆಟಿಕ್ಕಾಗಿ ಅಟ್ರಾಕ್ಷನ್ ಆಗ್ತಾರೆ ಅಂತ ಹೇಳ್ಬೋದು. ಮತ್ತು ಎರಡನೇ ಪಾಯಿಂಟ್ ಅಂತ ಹೇಳಿದ್ರೆ, ಇವರು ಕಟಕ ರಾಶಿಯವರು ಸಾಮಾನ್ಯವಾಗಿ ಈ ಕುಟುಂಬದ ಜೊತೆ ತುಂಬ ಒಂದು ಅಟ್ಯಾಚ್ ಆಗಿರ್ತಾರೆ. ತಮ್ಮ ಕುಟುಂಬ ಇದೆಯಲ್ಲ, ಅವರು ಏನಾದರೂ ಕೂಡ ತಮ್ಮ ಕುಟುಂಬವನ್ನು ಯಾವತ್ತೂ ಬಿಟ್ಕೊಡಲ್ಲ ಅಂತ ಹೇಳ್ಬೋದು. ಹೀಗಾಗಿ ಇವರಿಗೆ ಯಾವ ವ್ಯಕ್ತಿಗೆ ತಮ್ಮ ಕುಟುಂಬದ ಬಗ್ಗೆ ತುಂಬ ಒಂದು ಕಾಳಜಿ ಹೊಂದಿರ್ತದೆ ಆ ವ್ಯಕ್ತಿಯನ್ನು ಇವರು ತುಂಬ ಒಂದು ಇಷ್ಟಪಡ್ತಾರೆ. ಅಂದರೆ ಈ ಕಟಕ ರಾಶಿಯವರ ಫ್ಯಾಮಿಲಿ ಬಗ್ಗೆ ಯಾರಿಗೆ ಒಂದು ಕೇರಿಂಗ್ ಇರ್ತದೆ ಅವರತ್ತ ಇವರು ಅಟ್ರಾಕ್ಷನ್ ಆಗ್ತಾರೆ ಅಂತ ಹೇಳ್ಬೋದು. ಹೀಗಾಗಿ ನೀವೇನಾದರೂ ಕಟಕ ರಾಶಿಯವರನ್ನೇನಾದರೂ ಇಂಪ್ರೆಸ್ ಮಾಡಬೇಕಂತ ಇದ್ದರೆ ಅವರ ಕುಟುಂಬದ ಸದಸ್ಯರ ಜೊತೆ ತುಂಬ ಒಂದು ಒಳ್ಳೆಯ ಸಂಬಂಧ ಹೊಂದಿರಬೇಕಾಗ್ತದೆ. ಇವರ ಕುಟುಂಬದ ಸದಸ್ಯರ ಜೊತೆ ಒಳ್ಳೆಯ ಸಂಬಂಧ ಇದ್ದರೆ ನಿಮ್ಮತ್ತವರು ಆಟೋಮೆಟಿಕ್ಕಾಗಿ ಅಟ್ರಾಕ್ಷನ್ ಆಗ್ತಾರೆ ಅಂತ ಹೇಳ್ಬೋದು. ಮತ್ತು ಸಾಮಾನ್ಯವಾಗಿ ಮೂರನೇ ಪಾಯಿಂಟ್ ಅಂತ ಹೇಳಿದ್ರೆ, ಇವರಿಗೆ ಸುರಕ್ಷಿತವಾದಂಥ ಭಾವನೆ ಕೊಡಬೇಕು. ಅಂದರೆ ನೀವು ಕಟಕ ರಾಶಿಯವರ ಜೊತೆ ಇದ್ದರೆ ಅವರಿಗೊಂದು ಸೇಫ್ಟಿ ಥರ ಭಾವನೆ ಕೊಡಬೇಕು. ಅಂದರೆ ಅವರಿಗೆ ನೀವು ಸುರಕ್ಷಿತವಾಗಿರೋ ಹಾಗೆ ಈ ಥರ ಇದನ್ನು ನೀವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಇದನ್ನು ನೀವು ಅರ್ಥ ಮಾಡಿಕೊಂಡ್ರೆ ಅವರು ನಿಮ್ಮ ಹತ್ರ ಸಹಜವಾಗಿ ಒಂದು ಅಟ್ರಾಕ್ಟ್ ಆಗ್ತಾರೆ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಇದು ಕಟಕ ರಾಶಿಯವರು ತಮಗೆ ಭದ್ರತೆ ಕೊಡ್ತಾರಲ್ಲ, ಆ ವ್ಯಕ್ತಿಗಳ ಬಗ್ಗೆ ಹೆಚ್ಚು ಆಕರ್ಷಿತರಾಗ್ತಾರೆ ಕಟಕ ರಾಶಿಯವರು.
ಮತ್ತು ಲಾಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ, ಇವರು ಸಾಮಾನ್ಯವಾಗಿ ಕಟಕ ರಾಶಿಯವರು ಇವರಿಗೆ ಎಲ್ಲ ಕೆಲಸದಲ್ಲಿ ಸಪೋರ್ಟ್ ಕೊಡುವಂಥ ವ್ಯಕ್ತಿಗಳತ್ತ ಬೇಗ ಒಂದು ಅಟ್ರಾಕ್ಷನ್ ಆಗ್ತಾರೆ. ಆ ಕಾರಣ ನೀವೇನಾದರೂ ಕಟಕ ರಾಶಿಯವರನ್ನು ಇಂಪ್ರೆಸ್ ಮಾಡಬೇಕಾದ್ರೆ ಅವರ ಕೆಲಸದಲ್ಲಿ ನೀವು ಸ್ವಲ್ಪ ಸಹಕಾರ ಮಾಡಬೇಕು. ಅಂದರೆ ಅವರ ಯಾವುದೇ ಒಂದು ಕೆಲಸಕ್ಕೆ ಸಪೋರ್ಟು ಸಹಕಾರ ಮಾಡಿದರೆ ಅವರು ಆಟೋಮೆಟಿಕ್ಕಾಗಿ ನಿಮ್ಮ ಹತ್ರ ಅಟ್ರಾಕ್ಷನ್ ಆಗ್ತಾರೆ ಅಂತ ಹೇಳ್ಬೋದು. ಮತ್ತು ಸಾಮಾನ್ಯವಾಗಿ ಇವರು ಮೈಂಡ್ಸೆಟ್ ಅಂತ ಹೇಳಿದ್ರೆ ಇವರು ತುಂಬ ಒಂದು ಸಾಂಪ್ರದಾಯಿಕ ಮತ್ತು ಸ್ವಲ್ಪ ಸೆನ್ಸಿಟಿವ್, ಅಂದರೆ ಸಂವೇದನಾಶೀಲ ಆಗಿರೋ ಕಾರಣ ಈ ಥರ ವ್ಯಕ್ತಿತ್ವವನ್ನು ನೀವು ಕೂಡ ಹೊಂದಿದರೆ ಕೂಡ ಅವರು ತುಂಬ ಒಂದು ಇಷ್ಟಪಡ್ತಾರೆ ಅಂತ ಹೇಳ್ಬೋದು. ಇದು ಕಟಕ ರಾಶಿಯವರನ್ನು ನೀವೇನಾದರೂ ಇಂಪ್ರೆಸ್ ಮಾಡಬೇಕಾದ್ರೆ ಗಮನ ಹರಿಸಬೇಕಾದಂಥ ಒಂದು ಅಂಶಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.